ಅದು
ಬ್ಲಾಕ್ ಮಂಜು.
ಅಲ್ಲಲ್ಲೇ backflip. Madam ಹೇಗೆ ಅನಿಸ್ತಾ ಇದೆ ನಿಮ್ಮ ನಿಮ್ಮ ಹುಡುಗರು ಚೆನ್ನಾಗಿ ಆಡಿದ್ದಾರೆ? ಬಹಳ ಖುಷಿ. ಓಕೆ ಗೈಸ್, ಇವಾಗ ಕೊಳಗಲ್ ವರ್ಸಸ್ ಎರೆಂಗಳಿ ಫೈನಲ್ ಮ್ಯಾಚ್ ಇದೆ. ಪ್ರತಿಯೊಬ್ಬರು ನೋಡಿ ವಿಡಿಯೋನ ಫುಲ್ ಎಂಡ್ವರೆಗೆ ನೋಡಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ವಿಡಿಯೋ ನೋಡ್ಕೊಂಬರಂ ಬನ್ನಿ.
ನಮ್ಮೆಲ್ಲರ ಹಿರಿಯ ದೈಹಿಕ ಶಿಕ್ಷಕರು, ಪದಾಧಿಕಾರಿಗಳು ಮತ್ತು ಟಿ ಪಿ ಅವರು, ಮೇಡಮ್ ಅವರು ಇದ್ದಾರೆ. ಅವರ ಸಮ್ಮುಖದಲ್ಲಿ ಎರಡೂ ತಂಡಗಳಿಗೆ ಶುಭ ಹಾರೈಸಲಿಕ್ಕೆ ನಾನು ಬಯಸ್ತೇನೆ. ದಯವಿಟ್ಟು ಮೇಡಮ್ ಅವರು ಮತ್ತು ಎಲ್ಲ ತಂಡಗಳು, ಶ್ರೀಯುತ ವೀರೇಂದ್ರ ಅವರಿದ್ದಾರೆ, ಭೀಮಣ್ಣ ಅವರಿದ್ದಾರೆ, ಪುಷ್ಪ ಮೇಡಮ್ ಅವರಿದ್ದಾರೆ, ತಾರಾ ಮೇಡಮ್ ಅವರಿದ್ದಾರೆ, ಜಗದೀಶ್ ಅವರು, ತಿಪ್ಪೇಸ್ವಾಮಿ ಅವರು, ಹಿರಿಯ ದೈಹಿಕ ಶಿಕ್ಷಕರು ಶ್ರೀಯುತ ಕೊಟ್ಟಪ್ಪ ಸರು ಮತ್ತು ಮಲ್ಲೇಶಪ್ಪನವರು ಎಲ್ಲರೂ ಅವರಿಗೆ ಶುಭ ಹಾರೈಸಲು ಕೇಳ್ಕೊಳ್ತೇನೆ.
A few moments later.
Toss win ಆಗಿದೆ ಎಮ್ಮಿಗನೂರು ಗೈಸ್, ಟಾಸ್ ವಿನ್. ನೋಡೋಣ ಚೂಸ್ ಯಾವ್ದು ಮಾಡ್ತಾರೆ, ರೇಡರ್ ಇಲ್ಲ ಡಿಫೆಂಡರ್ ನೋಡೋಣ.
ಧನ್ಯವಾದಗಳು.
ಅಯ್ಯೋ ಮಾರಾಯ.
ನಿಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀಯಾ?
ಹದಿನೈದು ಸಾವಿರ ಫಾಲೋವರ್ಸ್ ಇದ್ದಾರೆ ಸರ್. ಹದಿನೈದು ಸಾವಿರ.
ಅಂದ್ರೆ ರೊಕ್ಕ ಬರ್ತದೆ. ಎಷ್ಟು ಬರ್ತದೆ?
ಜರ್ನಿ ಸ್ಟಾರ್ಟ್ ಆಗಿದೆ ಇವಾಗ.
ಎಷ್ಟು?
ಇನ್ನೂ ಬರ್ತೀರಾ ಸರ್?
ಎಷ್ಟು ಇರ್ಬೇಕು ಬರ್ಬೇಕು?
ಒಂದು ಟಾಸ್ಕ್ ಇದೆ, ಅದು ಕಂಪ್ಲೀಟ್ ಮಾಡಿದ್ರೆ ಅಮೌಂಟ್ ಬರುತ್ತೆ. ಎಂಟು ಸಾವಿರ ಬರುತ್ತೆ ಸ್ಟಾರ್ಟಿಂಗ್, ಎಂಟು ಸಾವಿರ.
ಇನ್ನ ಖಾಲಿ.
ಹಾಂ, ಅದು ಅದು ಕಂಪ್ಲೀಟ್ ಅಂದ್ರೆ ವ್ಯೂಸ್ ಮೇಲೆ ಡಿಪೆಂಡ್ ಸರ್.
ನಮ್ಗೆಲ್ಲ ಹೇಳ್ಬೇಕಪ್ಪ, ನಾವು ನೋಡ್ತೀವಿ.
ಹಾಂ ಸರ್.
ಯಾರ
ಯಾರು ಯಾರು ಮಾತಾಡಬೇಡಿ.
ಕೋಚಿಂಗು ಶಾಲೆ ಕೊಟ್ಬಿಡಿ ಸಾಕು.
ಈಗ ಸ್ಟಾರ್ಟ್ ಆಗಿದೆ, ಒನ್ ಒನ್ ಆಗಿದೆ. ನಡೀತಾ ಇದೆ.
ಹಾಂ, ಎರಡು ಇಲ್ಲ, ಎರಡು ಸ್ಟ್ರಾಂಗ್ ಇದಾವ. ಅದೇ ನೋಡೋಣ ಈಗ. ಚಾನ್ಸ್ ಇದೆ, ಚಾನ್ಸ್ ಇದೆ. ಓಕೆ ಓಕೆ, ನೋಡೋಣ. ಸ್ವಲ್ಪ ನೋಡ ಆಡು. ಹಾಂ,
What a defender guys Kolagal.
ಒಳ ಕರ್ಕೊ, ಒಳ ಕರ್ಕೊ. ಒಂದ್ ಹಾಕಂಬ, ಒಂದ್ ಹಾಕಂಬ. ಅದು
ಅಯ್ಯ ನಕ್ಕವನೈತಿ.
ಹುಷಾರು. ಬಾ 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 ಬಾ. Very good, very good. ಆಯ್ತು, ಈಗ ಈಸಿ ಆಗಾಡು, ಈಸಿ ಆಗಾಡು. ಆರಾಮಾಗಿ ಒಳಗ ಒಳಗ್ ಕರ್ಕೊ, ಒಳಗ್ ಕರ್ಕೊ, ಒಳಗ್ ಕರ್ಕೊ. ನರಸಿಂಹ ಆಡು. ಅಲ್ಲಿ ನೋಡು, ಅಂಪೈರ್ಸ್ ನೋಡು.
ಫಸ್ಟ್ ಟೈಮ್ ಅಪ್ಪ ಇದೆ ಗೈಸ್.
ಸೇಫ್ ಆಡು. ಹಾ ಹಾ, ಸೇಫು. ಇಲ್ಲ, ಇದಕ್ಕಿಲ್ಲ ಮೇಡಮ್. ಐದು ಐದು ಜನ ಇದ್ರೆ ಪರವಾಗಿಲ್ಲ, ಐದಕ್ಕಿಂತ ಕಡಿಮೆ ಇದ್ರೆ ಪರವಾಗಿಲ್ಲ. ಆರು ಏಳು ಇದ್ರೆ ಮತ್ತೆ ಬೋನಸ್. ಒಳಗ್ ಕರ್ಕೊ, ಏನಾಗಲ್ಲ. ಒಳಗ್ ಕರ್ಕೊಳ್ರಿ. ಹಾ, ಹಾಕೋ. ಅದು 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 ಹುಷಾರು, ನೀನ್ ಹುಷಾರು, ನೀನ್ ಹುಷಾರು, ಹಂಗ ಹೋಗ್ಬೇಡ.
ಹಾ, ಈಸಿ ಆಡು, ಈಸಿ ಆಡು, ಬಾ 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 ಬಾ. ಒಳಗ್ ಕರ್ಕೋ, ಒಳಗ್ ಕರ್ಕೋ. ಅದು ಹಾ ಹಾ, ವೆರಿ ಗುಡ್, ವೆರಿ ಗುಡ್. ಈಸಿ ಆಡು. ಹಾ, ಬಾ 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 ಬಾ, ಸಾಕ್ ಬಾ, ಸಾಕ್ ಬಾ. ಏ ಆಡ್ಲಿ ಬಿಡು, ಆಡ್ಲಿ ಆಡ್ಲಿ ಬಿಡು. ಏ ಏಯ್ ಏ ಅವಸರ ಎಲ್ಲನ ಆ ಇರೋದು ಒಬ್ನದನ. ಏ ನರಸಿಂಹ ಆಡು, ಕೈ ಮಾಡು, ಕೈ ಮುಂದೆ ಮಾಡು, ಮಾಡು, ಆಡು ಆಡು ಆಡು, ಬಾ ಬಾ ಬಾ. ಏ ಒಳಗ್ ಬಿಟ್ಕೊಂಡು ಆಡ್ರು. ಆಡ್ಲಿ ಆಡ್ಲಿ. ಲೇ ಹಿಂದಕ್ಕೆ ಸರ್ಕೊಳ್ರ, ಬೋನಸ್ ಹೋದ್ರೆ ಹೋಗ್ಲಿ.
ಅಯ್ಯ
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. Very good, very good, very good, very good super, very good.
Guys, Erangalli ಹನ್ನೆರಡು, ಕೊಳಗಲ್ ಐದು. ನೋಡೋಣ, ಕಾದ್ ನೋಡೋಣ, ಇನ್ನೂ ಟೈಮ್ ಅವಕಾಶ ತುಂಬಾ ಇದೆ.
ರಂಗೋಲಿ ಐದು, ಕೊಳಗಲ್ ಹನ್ನೆರಡು.
ಹಾ
ಥಿಂಕ್ ಮಾಡಿ ಯಾವ್ದು ಗೆಲ್ಲುತ್ತೆ ಅಂತ. Think and wait. There on mask up and
ಬಾ ಬಾ, ಇರ್ಲಿ ಬಾ.
ಐದು ಗೈಸ್, ಹನ್ನೆರಡು ಪಾಯಿಂಟ್ಸ್. ನೋಡೋಣ, ಇನ್ನೂ ಹಾಫ್ ಟೈಮ್ ಇದೆ, ಯಾರು ವಿನ್ ಆಗ್ತಾರ?
ಇಲ್ಲ, ಆಡ್ಲಿ ಬಿಡು, ಆಡ್ಲಿ ಬಿಡು. ಒಳ ಬಿಟ್ಕೋ, ಒಳ ಬಿಟ್ಕೋ.
ಬಾರ ಬಾರ, ಟೈಮ್ ಇಲ್ಲ, ಬಾರ. ನೋಡಿ ಗೈಸ್, ಏನು ಡಿಸಿಷನ್ ತಗೊಂತಾರಂತ. ಒಂದು ಪಾಯಿಂಟ್. ಮೇನ್ ಪ್ಲೇಯರ್ ಬಂದ ಗೈಸ್, ಇನ್ ಗುಂಡು.
ಈಜೆಗಾಡು, ಈಜೆಗಾಡು, ಏನ್ ಟೆನ್ಷನ್ ಮಾಡ್ಕೋಬೇಡ. Very good, very good, very good, very good, very good, very good ಅಮ್ಮ. Bonus, bonus.
Guys, ಅವನು ಗುಂಡು ಇದ್ದಾನಲ್ಲ ಗೈಸ್, ಸೀದಾ ಕಿಕ್ ಹೊಡೆದಿದ್ದಾನೆ, ಪೆಟ್ಟಾಗಿದೆ ಬಾಯಿಗೆ. ಫುಲ್ಲು ಸೀರಿಯಸ್ ಆಗಿ ಆಡ್ಬಾರ್ದು ಯಾರು ಕಬಡ್ಡಿ. ಬಟ್ ನೋಡಿ ಜನ ನೋಡಿ ಅಲ್ಲಿ,
ಇಲ್ಲಿ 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 ಎಲ್ಲ ಬ್ಲಡ್.
ಬಾಯಲ್ಲೆಲ್ಲ ಬ್ಲಡ್ ಬಂದಿದೆ ಗೈಸ್, ಬ್ಲಡ್ ಬಂದಿದೆ ಅದೆಲ್ಲ.
ಯೂಟ್ಯೂಬ್ ಯೂಟ್ಯೂಬ್ ಬರ್ತೀನಿ. Ballari ಮಂಜು ಅಂತ ಹೊಡಿ ಬರ್ತೀನಿ.
ಅಯ್ಯೋ, very good, very good, very good.
ಏಯ್ ಮಾರು.
ನೀವು ಇಲ್ಲೇ ಇರ್ಕೊಳ್ಳಿ, ನಾವು ಡಿಸೈಡ್ ಕೊಟ್ಮೇಲೆ ಹೊರಗೆ ಹೋಗಿ. ನೀವು ಒಳಗಿರಲಿ, ಒಳಗಿರಲಿ, ನಾವು ಡಿಸೈಡ್ ಕೊಟ್ಮೇಲೆ ಹೋಗುತ್ತೆ.
ಯಾರ ಬಡಿತಾನ?
ಬೋರ್ಡ್ಗೊಂಡ ಮತ್ತೆ ಬಂದ ಗೈಸ್.
ಬೋರ್ಡ್ ಗುಂಡಲಿಂಚ ಆಟ ಹೋಗ್ಬಿಟ್ರೆ ಬಾಟ.
ಅದ್ರ ಒಳಗೆ ಅದ್ರೊಳಗೆ ಬೀಳ್ಬೇಕು. ನರಸಿಂಹ ಈಸಿಯಾಗಿ ತಗೊಂಡೋಗು.
ಟೈಮ್ ವೇಸ್ಟ್ ಮಾಡ್ತಾ ಇದಾರೆ ಗೈಸ್.
ನರಸಿಂಹ ಆರಾಮಾಗಿ ಆರಾಮಾಗಿ ಆಡು, ಟೈಮ್ ಇದೆ, ಏನ್ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು. ಹಾ ಬಾ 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 ಬಾ.
ಎಲ್ಲೆಲ್ಲ ಬೋನಸ್ ಇಲ್ಲ ಬಿಡಿ.
ಬಂತು ಬಂತು.
ನಾವು ನೀವು ನಿಮ್ಮ ರಿಯಾಕ್ಷನ್ ಹೇಗಿದೆ ಅಂತ ನಾವು.
ಕವರಿಂಗ್ ಕವರಿಂಗ್ ಬೇಸಿದೆ. ಏಯ್ ಆಡ್ಲಿ ಬಿಡ, ಹಿಂದಕ್ಕೆ ಬಿಟ್ಗಳು. ಯಾವ ಟೈಮ್ ಐತಲ್ಲೋ.
ಬಾಕಟ್ ಬಾಕಟ್. ಇಲ್ಲ ಇಲ್ಲ ಇಲ್ಲ.
ಏ ಆರಾಮ್ ಟೈಮ್ ವೇಸ್ಟ್ ಮಾಡ್ಕೊಳ. ಹಾ ಬಾ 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 ಬಾ, ವೆರಿ ಗುಡ್ ವೆರಿ ಗುಡ್. ಏ ಆಡ್ಲಿ ಬಿಡು, ಆಡ್ಲಿ ಬಿಡು, ಒಳಗ್ ಬಿಟ್ಕೊರಿ, ಒಳಗ್ ಬಿಟ್ಕೋ. ಟೈಮ್ ಪಾಸ್ ಮಾಡು, ನಿಧಾನ ಕಾಡು.
ಎಲ್ಲರೂ ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಅಂತಾರೆ, ಇದ್ರೆ ಟೈಮ್ ವೇಸ್ಟ್ ಮಾಡಿ ಅಂತಾರೆ ನೋಡಿ.
ಏ ಒಳಗ್ ಬಿಟ್ಕೋ, ಒಳಗ್ ಒಳಗ್ ಬಿಟ್ಕೋ, ಏ ಒಳಗ್ ಬಿಟ್ಕೊಳ್ಳ.
ಗೈಸ್ ಎರಂಗಳ್ಳಿ ವಿನ್ ಆಗಿದೆ. ಮೇಡಮ್ ಹೇಗೆ ಅನಿಸ್ತಾ ಇದೆ ನಿಮ್ಮ ನಿಮ್ಮ ಹುಡುಗರು ಚೆನ್ನಾಗಿ ಆಡಿದಾರೆ? ಬಹಳ ಖುಷಿ. Okay okay madam, okay madam.
ಗುರು ಹಿರಿಯರ ಸಮ್ಮುಖದಲ್ಲಿ ಪ್ರಾರಂಭವಾದಂತಹ ಗುರು ಹಿರಿಯರ ಮಾರ್ಗದರ್ಶನ ಹಾಗೂ ಶುಭ ಲಗ್ನದಲ್ಲಿ ಪ್ರಾರಂಭವಾದಂತಹ ಕಬಡ್ಡಿ ಪಂದ್ಯ ಸುಖಾಂತ್ಯ ಕಂಡಿದೆ.
Black Manju.
ಅಲ್ಲಲ್ಲೇ backflip.
ನಾವು ಮಂಜು ಅಂತೀವಿ.
ಯೂಟ್ಯೂಬ ಬರುತ್ತೆ ನೋಡು ಬ್ರೋ, ಯೂಟ್ಯೂಬ ಬರುತ್ತೆ ನೋಡಿ, ಯೂಟ್ಯೂಬ ಬರುತ್ತೆ ನೋಡು, ಬಳ್ಳಾರಿ ಮಂಜು.
ನಮ್ಮ ಹುಡ್ರು ಎಮ್ಮಿಗೂನೂರು ಹುಡ್ರು ಗೆದ್ಬಿಟ್ಟಿದ್ದಾರೆ.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲ ನಾಲ್ಕು ಜನಕ್ಕೆ ಶೇರ್ ಮಾಡಿ. Okay, love you all.